Chandan ಮತ್ತೆ ಕವಿತಾ ಅವರ ಅಭಿಮಾನಿಗಳಿಗಂತೂ ಈ ಒಂದು ಅದ್ಭುತ ಕ್ಷಣವನ್ನ ನೋಡಿ ಖುಷಿ ಆಗೋದು guarantee. Next level body building ಅನ್ನ ಮಾಡಿದ್ದಾರೆ ಚಂದನ್. ತುಂಬಾ ಗರ್ಭಿಣಿಯಾಗಿದ್ದಾರೆ ಕವಿತಾ. ಮನೆಗೆ ಪುಟ್ಟ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಎಸ್ ಹೌದು, ತಂದೆ ತಾಯಿ ಆಗೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ ಚಂದನ್ ಮತ್ತು ಕವಿತಾ. ಇತ್ತೀಚೆಗಷ್ಟೇ ಸೂಪರ್ ಆಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೂಪರ್ ಆಗಿರುವಂತ ಸೀರಿಯಲ್ ಕೂಡ ಕಂಗೊಳಿಸಿದ್ದಾರೆ ಕವಿತಾ ಅವರು. ಜೊತೆಗೆ ಬೊಂಬಾಟ್ ಭೋಜನ ಕಾರ್ಯಕ್ರಮಕ್ಕೂ ಕೂಡ ಗೆಸ್ಟ್ ಆಗಿ ಹೋಗಿರ್ತಾರೆ ಕವಿತಾ. ಅಲ್ಲಿ ಸಿಹಿ ಕಹಿ ಚಂದ್ರು ಅವರು ಸೂಪರ್ ಆಗಿ ಅಡುಗೆಯನ್ನು ಸಹ ಮಾಡಿಕೊಡ್ತಾರೆ. ಬಹಳಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ತಾಯಿಯಾಗೋಕೆ ರೆಡಿ ಆಗಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ ಕವಿತಾ ಅವರು. ಇನ್ನ ಕಂಪ್ಲೀಟ್ ಆಗಿ ನಟನೆ ಆಗಿರ್ಬೋದು, ಶೂಟಿಂಗ್ ಆಗಿರ್ಬೋದು, ನಂತರ ಬಾಡಿ ಬಿಲ್ಡಿಂಗ್, ಜಿಮ್ ವರ್ಕೌಟ್ ಎಲ್ಲವನ್ನೂ ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಚಂದನ್ ಅವರು. ಜೊತೆಗೆ ಒಂದು ಹೋಟೆಲ್ ಬಿಸ್ನೆಸ್ಗಳು ಕೂಡ ಇದೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಇಬ್ಬರು ಕೂಡ ಬ್ಯುಸಿ ಆಗಿದ್ದಾರೆ. ಜೊತೆಗೆ ಕಂಪ್ಲೀಟ್ ಆಗಿ ಶೂಟಿಂಗ್ ಎಲ್ಲವನ್ನೂ ಕೂಡ ಬಿಟ್ಟು ಮನೇಲೆ ರೆಸ್ಟ್ ಮಾಡ್ತಾ ಇದ್ದಾರೆ ಕವಿತಾ ಅವರು. ಇತ್ತೀಚೆಗಷ್ಟೇ ನೇಹಾ ಅವರ ಒಂದು ಹುಟ್ಟುಹಬ್ಬದ ಸಂಭ್ರಮದಲ್ಲಿಯೂ ಸಹ ಭಾಗಿಯಾಗ್ತಾರೆ. ಅಲ್ಲಿಯೂ ಸಹ ಫೋಟೋಸ್ ಅನ್ನ ತೆಗೆಸ್ಕೋತಾರೆ. ನೇಹಾ ಅವರ ಸೀಮಂತ ಕಾರ್ಯಕ್ರಮದಲ್ಲೂ ಸಹ ಭಾಗಿಯಾಗ್ತಾರೆ. ಇಬ್ಬರು ಕೂಡ ಅಂದ್ರೆ ಆಪ್ತ ಸ್ನೇಹಿತರು ಇಬ್ಬರು ಕೂಡ ಪ್ರೆಗ್ನೆಂಟ್ ಆಗಿರುವುದು ಬಹಳಷ್ಟು ಇವರ ಅಭಿಮಾನಿಗಳಿಗೆ ಖುಷಿಯಾಗಿದೆ. ಇಬ್ಬರಿಗೂ ಕೂಡ ಶುಭಾಶಯಗಳನ್ನ ತಿಳಿಸೋದನ್ನ ಮಾತ್ರ ಮರಿಬೇಡಿ. ನಿಮ್ಗೂ ಕೂಡ ಈ ಒಂದು ಜೋಡಿ ಇಷ್ಟವಾಗ್ತಿದ್ಯಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಈಗಾಗಲೇ ಬಿಗ್ ಬಾಸ್ ಮೂಲಕ ತುಂಬಾನೇ ಸೆನ್ಸೇಷನ್ ಆಗಿದ್ರು ಈ ಒಂದು ಜೋಡಿ. ಇಬ್ರು ಕೂಡ ಬಿಗ್ ಬಾಸ್ ನಲ್ಲಿ ಭಾಗಿಯಾದಂತವ್ರು. ಸದ್ಯಕ್ಕಂತೂ ಈಗ ಕಂಪ್ಲೀಟ್ ಆಗಿ ರೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ ಕವಿತಾ. ಕವಿತಾ ಅವರ ಒಂದು ಸಿನಿಮಾಗಳನ್ನ ಪ್ರತಿಯೊಬ್ಬರು ನೋಡಿರ್ಬೋದು. ಮತ್ತೆ ಕಿರುತೆರೆಯ ಧಾರಾವಾಹಿಗಳಲ್ಲೂ ಕೂಡ ತುಂಬಾನೇ ಸೆನ್ಸೇಷನ್ ಮಿಂಚಿದವರು ಕವಿತಾ ಅವರು. ಈಗ ಮನೆಗೆ ಪುಟ್ಟ ಮಗುವಿನ ಆಗಮನವಾಗುತ್ತಿದೆ. ಸೊ ನೋಡೋಣ, ಜೂನಿಯರ್ ಕವಿತಾ ಬರ್ತಾರ ಅಥವಾ ಜೂನಿಯರ್ ಚಂದನ್ ಬರ್ತಾರ ಅಂತ ಎಲ್ಲರೂ ಕೂಡ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ.